ದೂರ ತೀರ ಯಾನ ಸಿನಿಮಾದ ವಿಶೇಷ ಪ್ರದರ್ಶನ ಆಯೋಜಿಸಿದೆ ಎಂದು ನಿರ್ಮಾಪಕ ದೇವರಾಜ್ ಆರ್ ಹಾಗೂ ನಿರ್ದೇಶಕ ಮನ್ಸೂರೆ ಧಾರವಾಡದಲ್ಲಿ ಜಂಟಿಯಾಗಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ನಿರ್ಮಾಣ ಸಂಸ್ಥೆ the creations ವತಿಯಿಂದ ನಿರ್ಮಿಸಿರುವ ದೂರ ತೀರ ಯಾನ ಸಿನಿಮಾದ ವಿಶೇಷ ಪ್ರದರ್ಶನವನ್ನು ಧಾರವಾಡದಲ್ಲಿ ಏರ್ಪಡಿಸಬೇಕೆಂದು ನಿರ್ಧರಿಸಿದ್ದು, ಈ ವಿಶೇಷ ಪ್ರದರ್ಶನವನ್ನು ಜುಲೈ ತಿಂಗಳ 9ರಂದು ಧಾರವಾಡದಲ್ಲಿರುವ ಪದ್ಮಾ ಚಿತ್ರಮಂದಿರದಲ್ಲಿ ಸಂಜೆ 4 ಗಂಟೆಗೆ ಆಯೋಜಿಸಿದೆ ಎಂದರು. ಸಾಮಾನ್ಯವಾಗಿ ಕನ್ನಡ ಸಿನಿಮಾಗಳು ತೆರೆಗೆ ಬರುವ ಹಿಂದಿನ ಆ ದಿನ ಆತ್ಮೀಯರಿಗೆ, ಮಾಧ್ಯಮದವರಿಗೆ, ಆಹ್ವಾನಿತರಿಗೆ ಪೂರ್ವಭಾವಿ ಪ್ರದರ್ಶನವನ್ನು ಏರ್ಪಡಿಸುವುದು ವಾಡಿಕೆ. ಇದು ಇಲ್ಲಿಯವರೆಗೆ ನಮಗೆ ತಿಳಿದಿರುವ ಮಟ್ಟಿಗೆ ಹೆಚ್ಚಾಗಿ ಬೆಂಗಳೂರು ಹಾಗೂ ಮೈಸೂರು ನಗರಗಳಿಗೆ ಸೀಮಿತವಾಗಿವೆ. ಅಲ್ಲಿ ಸಿಗುವ ಪ್ರತಿಕ್ರಿಯೆ, ಅಭಿಪ್ರಾಯ, ಅನಿಸಿಕೆಗಳನ್ನು ರಾಜ್ಯದ ಎಲ್ಲಾ ಜನರಿಗೂ ತಲುಪಿಸುವ ಪ್ರಚಾರ ಕಾರ್ಯ ಮಾಡಲಾಗುತ್ತಿದೆ ಎಂದರು. ಇಷ್ಟು ವರ್ಷಗಳ ಕಾಲ ಚಿತ್ರರಂಗವನ್ನ ಪೊರೆದು ಬೆಳೆಸಿರುವುದು ಕೇವಲ ದಕ್ಷಿಣ ಭಾಗದ ಪ್ರೇಕ್ಷಕರಷ್ಟೇ ಅಲ್ಲದೆ ಉತ್ತರ ಕರ್ನಾಟಕದ ಭಾಗದ ಜನತೆಯ ಕೊಡುಗೆಯೂ ಕೂಡ ಅಷ್ಟೇ ಮಹತ್ವದಾಗಿದೆ. ಅದರಲ್ಲೂ ಇತ್ತೀಚಿನ ವರ್ಷಗಳಲ್ಲಿ ಮಲ್ಟಿಪ್ಲೆಕ್ಸ್, OTT ಬಂದ ಮೇಲೆ ಕನ್ನಡ ಸಿನಿಮಾವನ್ನ ಕರ್ನಾಟಕದ ಮೂಲೆ ಮೂಲೆಗೂ ತಲುಪಿಸುವ ಪ್ರಯತ್ನದ ಕಡೆಗೆ ಕನ್ನಡ ಚಿತ್ರರಂಗ ಹೆಚ್ಚು ಗಮನ ವಹಿಸಿಲ್ಲ ಎಂಬುದನ್ನು ನಾವು ಈ ಭಾಗದಲ್ಲಿ ಓಡಾಡಿದಾಗ ಗಮನಿಸಿದ್ದೇವೆ. ಇನ್ನು ಅಪರೂಪಕ್ಕೆ ಖ್ಯಾತ ನಟರ ಸಿನಿಮಾ ಬಿಡುಗಡೆ ಪೂರ್ವ ಕಾರ್ಯಕ್ರಮ ಹೊರತುಪಡಿಸಿ ಇಲ್ಲಿನ ಜನರನ್ನ ತಲುಪುವ ವಿಷಯದಲ್ಲಿ ನಾವು ಸಾಕಷ್ಟು ಹಿಂದೆ ಉಳಿದಿದ್ದೇವೆ ಎಂಬುದು ನಮ್ಮ ಗಮನಕ್ಕೆ ಬಂದಿದೆ. ಅದೇ ಕಾರಣದಿಂದಾಗಿ ನಮ್ಮ ತಂಡವು ಈ ನಿಟ್ಟಿನಲ್ಲಿ ಏನು ಮಾಡಬಹುದೆಂದು ಸಾಕಷ್ಟು ಯೋಚಿಸಿದ ನಂತರ ಉತ್ತರ ಕರ್ನಾಟಕದ ಜನ ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಿರುವ ಅನನ್ಯ ಕೊಡುಗೆಗೆ ಗೌರವ ಸೂಚಿಸುವ ರೂಪಕದಂತೆ ನಮ್ಮ ಸಿನಿಮಾದ ಮೊದಲ ವಿಶೇಷ ಪ್ರದರ್ಶನವನ್ನು ಧಾರವಾಡದಲ್ಲಿ ಆಯೋಜಿಸಲು ನಿರ್ಧಾರ ಮಾಡಿದ್ದೇವೆ ಎಂದರು. ನಮ್ಮ ನಿರ್ಧಾರವನ್ನು ಕಾರ್ಯರೂಪಕ್ಕೆ ತರುವ ಮೊದಲ ಹಂತವಾಗಿ ಬೇಂದ್ರೆ ಅಜ್ಜನವರ ಪ್ರಮುಖ ಕಾವ್ಯದ ಒಂದು ಸಾಲಿನಿಂದ ಸ್ಫೂರ್ತಿ ಪಡೆದು ದಕ್ಷಿಣ ಧ್ರುವಂದಿ ಉತ್ತರ ಧ್ರುವಕ್ಕೂ ಎಂಬ ಘೋಷ ವಾಕ್ಯದ ಅಡಿಯಲ್ಲಿ ಪ್ರಚಾರವನ್ನ ಆರಂಭಿಸುತ್ತಿದ್ದೇವೆ ಎಂದರು. ಇನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ವಿತರಕರು ರವಿಚಂದ್ರ, ರಾಜಕುಮಾರ್ ಮಡಿವಾಳ್ ಇದ್ದರು.
ಈ ಸಿನಿಮಾ ಅನ್ನೋದು ಬೆಂಗಳೂರಲ್ಲಿ ಏನು ಸೆಂಟ್ರಲೈಸ್ ಆಗಿದ್ರು, ಬಟ್ ಅದರ ಪ್ರೇಕ್ಷಕರು ಕರ್ನಾಟಕದ ಪ್ರತಿ ಮೂಲೆಯಲ್ಲೂ ಇದ್ದಾರೆ. ಆ ಪ್ರೇಕ್ಷಕರಿಂದಲೇ ಸಿನಿಮಾ ಇಂಡಸ್ಟ್ರಿ ರನ್ ಆಗೋದು. ನಾವೆಲ್ಲೋ ಸಿನಿಮಾ ಬೆಂಗಳೂರಿಗೆ ಮಾತ್ರ ಪ್ರಚಾರನ ಸೀಮಿತ ಮಾಡಿ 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 ಉಳಿದ ಪ್ರೇಕ್ಷಕರನ್ನ ನಾವು ರೀಚ್ ಮಾಡ್ತಾ ಇಲ್ಲ ಅನ್ನೋ ಒಂದು ಅನಿಸಿಕೆ. ಮತ್ತು ಈ ಕಡೆ ನಾವು ಓಡಾಡಿದಾಗ, ನಾನು ಇಲ್ಲಿ ಧಾರವಾಡದಲ್ಲೂ ಶೂಟಿಂಗ್ ಮಾಡಿದ್ದೀನಿ 19, 20, 21. ಅದರ ನಂತರ ಸುಮಾರು ಸಲ ಇಲ್ಲಿ ಧಾರವಾಡದಲ್ಲಿ ನಾನು ಸಿನಿಮಾಗಳ ಶೋಗೂ ಬಂದಿದ್ದೀನಿ. ಅವಾಗೆಲ್ಲ ಹೇಳೋದಂದ್ರೆ, ನೀವು ಸಿನಿಮಾ ಮಾಡ್ತೀರಾ, ಅದಾದ್ಮೇಲೆ ನಮಗೆ ರೀಚ್ ಆಗುತ್ತೆ, ಅದಕ್ಕೆ ಮುಂಚೆ ಪ್ರಚಾರಕ್ಕೆ ನಮ್ಮನ್ನು ಯಾರು ಸೀರಿಯಸ್ ಆಗಿ ಪರಿಗಣಿಸೋದೇ ಇಲ್ಲ ಅಂತ. ಸೊ ಆ ಒಂದು ಪಾಯಿಂಟ್ ಮೇಲೆ ನಾನು ಯೋಚನೆ ಮಾಡಿ, ಇಲ್ಲ, ನಮ್ಮ ಸಿನಿಮಾನ ಪ್ರೀಮಿಯರ್ ಶೋ ಫಸ್ಟು ಬೆಂಗಳೂರಿಂದ ಆಚೆ ಧಾರವಾಡದಲ್ಲಿ ಮಾಡೋಣ ಅಂತ ಪ್ಲಾನ್ ಮಾಡಿದ್ವಿ. ಯಾಕೆಂತಂದರೆ ಧಾರವಾಡಕ್ಕೂ ನನಗೂ ಒಂದು ವಿಶೇಷ ನಂಟಿದೆ. ಒಂದು ಮೂಲ ಬೆಂಗಳೂರು, ಕೋಲಾರ ಬೆಂಗಳೂರು ಆದ್ರೂ ನನಗೆ ಮೈಸೂರು ಧಾರವಾಡ ನನ್ನ ಎರಡನೇ ಮನೆ ಥರನೇ ಟ್ರೀಟ್ ಮಾಡ್ತೀನಿ, ಅಷ್ಟು ಮಟ್ಟಿಗೆ ಪ್ರೀತಿ ಇದೆ. ಎರಡನೇದು, ಇದು ಬೇಂದ್ರೆ ಅವ್ರ ಊರು. ಬೇಂದ್ರೆ ಅವ್ರಿಗೂ ಸಿನಿಮಾಗೂ ಒಂದು ನಂಟಿದೆ. ಅವರು ಬೇಂದ್ರೆಯವರ ಸುಮಾರು ಗೀತೆಗಳನ್ನ ಸಿನಿಮಾದಲ್ಲಿ ಬಳಸ್ಕೊಂಡಿದ್ದೀವಿ. ಸೊ ಆ ಥರ ನಂಟಿದೆ. ಅದ್ರ ಜೊತೆಗೆ ಧಾರವಾಡ ಒಂದು ಬುದ್ಧಿವಂತರ ಜಿಲ್ಲೆ ಅಂತ ನನ್ನ ಪ್ರಕಾರ. ಯಾಕಂದ್ರೆ ಇಲ್ಲಿ ಸಾಹಿತಿಗಳು, ಕಲಾವಿದರು, ಮೊದಲೊಂದು ಮಾತಿತ್ತು, ಕಲ್ಲು ತಗೊಂಡು ಹೋಗಿದ್ರೆ ಎಲ್ಲಿ ಬೇಕಾದ್ರೆ ಎಲ್ಲ ಸಾಹಿತ್ಯ ಮನೆ ಮೇಲೆ ಬೀಳುತ್ತೆ, ಇಲ್ಲ ಕಲಾವಿದರ ಮನೆ ಮೇಲೆ ಬೀಳುತ್ತೆ ಅಂತ. ನನ್ನ ಮೊದಲನೇ ಸಿನಿಮಾದಿಂದ ಹರಿವುಯಿಂದ ಇಲ್ಲಿವರೆಗೂ ಧಾರವಾಡದ ಜನ ತುಂಬ ಪ್ರೀತಿ ತೋರಿಸಿದ್ದಾರೆ, ಅಭಿಮಾನ ತೋರಿಸಿದ್ದಾರೆ. ನಾನು ಇಲ್ಲಿವರೆಗೂ ಜರ್ನಿ ಮಾಡೋದ್ರಲ್ಲಿ ಈ ಧಾರವಾಡ, ಉತ್ತರ ಕರ್ನಾಟಕದ ಜನ ಅವರ ಸಹಕಾರ, ಸಪೋರ್ಟು ತುಂಬಾ ಇದೆ. ಸೊ ಆ ಕಾರಣಕ್ಕೆ ನಾವು ಇದನ್ನು, ಅದಕ್ಕೆ ಬೇಂದ್ರೆಯವರ ಕವನದ ಪ್ರಮುಖ ಸಾಲು ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೂ, ಅದನ್ನು ಸ್ಫೂರ್ತಿಯಾಗಿ ಇಟ್ಕೊಂಡು ದಕ್ಷಿಣ ಭಾಗದಿಂದ ಉತ್ತರ ಭಾಗಕ್ಕೆ ಸಿನಿಮಾನೇ ಜನಗಳ ಹತ್ರ ತಗೊಂಡ್ಬರೋದು, ಅಂದರೆ ಸಿನಿಮಾ ಪ್ರಚಾರನ, ಆ ಒಂದು ಸೆಂಟ್ರಲೈಸೇಷನ್ನ ಪ್ರೇಕ್ಷಕರ ಮಧ್ಯೆ ತರೋದು ಅಂತ ಹೇಳಿ ನಾವು ಈ ಸ್ಪೆಷಲ್ ಪ್ರೀಮಿಯರ್ ಶೋನ ಈ ಧಾರವಾಡದಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ. ಏನು ಅಂತಂದರೆ, ಸಿನಿಮಾ ಇರೋದೇ, ನಾವು ಸಿನಿಮಾ ರಂಗ, ನಾವು ದುಡಿಯೋದೇ ಪ್ರೇಕ್ಷಕರಿಂದ. ಆ ಪ್ರೇಕ್ಷಕರ ಹತ್ರ ಎಷ್ಟು ಹತ್ರ ನಂಟಿದ್ರೆ ಅಷ್ಟು ಅವ್ರ ಪ್ರೀತಿ ತೋರಿಸಿರೋದು ಸುಮಾರು ಉದಾಹರಣೆಗಳಿದೆ. ಎಲ್ಲೋ ಈ ಮಲ್ಟಿಪ್ಲೆಕ್ಸು, OTT ಅಂತ ಬಂದಮೇಲೆ ನಾವು ಒಂದು ಸ್ವಲ್ಪ ಅಲ್ಲಲ್ಲೇ ರೌಂಡ್ ಹೊಡೆದ್ಬಿಟ್ವೇನೋ ಅಂತ ಅನ್ಸುತ್ತೆ ನನಗೆ. ಆ ತಪ್ಪರಿವಾಗಿದೆ. ನಾವು ಆದಷ್ಟು ಬೆಂಗಳೂರಿನ ಆಚೆನೂ ರೀಚ್ ಆಗಬೇಕು ಅಂತ. ನಾನು ಮೊದಲು ಹರಿವು ಸಿನಿಮಾನ ಪ್ರತಿ ಡಿಸ್ಟಿಕ್ಕು ಹೋಗಿ ಶೋ ಮಾಡಿದ್ವಿ. ಅದು ನೆನಪಾಯಿತು. ನನ್ನ ಮೊದಲನೇ ಸಿನಿಮಾಗೆ ಎಲ್ಲ ಊರಿಗೂ ಹೋಗಿ ಶೋ ಮಾಡಿದ್ದೆ. ಅದಾದಮೇಲೆ ಥಿಯೇಟ್ರಿಕಲ್ ರಿಲೀಸ್ ಆದಮೇಲೆ ಜಾಸ್ತಿ ರೀಚ್ ಆಗೋಕ್ಕಾಗಿಲ್ಲ ಅಂತ. ಸೊ ಈ ಸಲ ಈ ದೂರ ತೀರ ಯಾನದ ಮೂಲಕ ಮತ್ತೆ ಪ್ರೇಕ್ಷಕರನ್ನ ರೀಚ್ ಮಾಡೋಣ ಅಂತ. ಸೊ ನಮ್ಮ ಡಿ ಕ್ರಿಯೇಷನ್ಸಲ್ಲಿ ಇದು ಒಂಥರ ಈ ಥರದ ಎಕ್ಸ್ಪೆರಿಮೆಂಟಿಗೆ ನಾವು ನಮ್ಮ ದೇವರಾಜ್ ಸರ್ ಸಪೋರ್ಟ್ ತುಂಬಾ ಇದೆ. ಯಾಕಂದರೆ ಆಕ್ಟ್ 1978 ಆದಮೇಲೆ ಆ ಸಿನಿಮಾ ರಿಲೀಸ್ ಟೈಮಲ್ಲಿ ಫಸ್ಟ್ ಲಾಕ್ಡೌನ್ ಆಗಿತ್ತು, ಥಿಯೇಟ್ರ್ಗಳೆಲ್ಲ ಬಂದ್.